Ditto ಬೇಕ್ರಿ ಸ್ಟೈಲಲ್ಲಿ ಈರುಳ್ಳಿ ಪಕೋಡನ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಅದಕ್ಕೂ ಮುಂಚೆ ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಇವಾಗಲೇ ಮಾಡಿಕೊಂಡು ಪಕ್ಕದಲ್ಲಿರುವಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿ. ಡೈಲಿ ಹೊಸ ರೆಸಿಪೀಸ್ನ ಅಪ್ಲೋಡ್ ಮಾಡ್ತಾನೆ ಇರ್ತೀನಿ, ಮೊದಲಿಗೆ ನಿಮಗೆ ಸಿಗುತ್ತೆ. ಮೊದಲಿಗೆ ವೀಕ್ಷಕರೇ, ಒಂದು ತಟ್ಟೆನ ತಗೊಂಡಿದ್ದೀನಿ. ಅದಕ್ಕೆ ಒಂದು 3 ಈರುಳ್ಳಿನ ಸಣ್ಣದಾಗೆ ಉದ್ದಕ್ಕೆ ಹೆಚ್ಕೊಂಡು ಹಾಕೊಂಡಿದ್ದೀನಿ. ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕೊಂಬಿಟ್ಟು ಚೆನ್ನಾಗಿ ಕಿವುಚ್ಕೋಬೇಕಾಗತ್ತೆ. ನೀವು ಕಿವುಚ್ಕೊಂತಿದ್ದಂಗೆ ಅದು ನೀರು ಬಿಟ್ಕೊಳ್ಳೋದಕ್ಕೆ ಸ್ಟಾರ್ಟ್ ಆಗುತ್ತೆ ಈರುಳ್ಳಿನಲ್ಲಿ. ಈ ರೀತಿ ಬಿಡ್ಬಿಡಿಯಾಗಿ ಮಾಡೋದ್ರಿಂದ ಈರುಳ್ಳಿ ಪಕೋಡ ತುಂಬ ಸ್ಮೂತಾಗಿ ಚೆನ್ನಾಗೇ ಬರುತ್ತೆ. ಗುಡ್ಡೆ ಗುಡ್ಡೆ ತಲೆ ಹಸಿ ಹಸಿ ತಲೆ ಎಲ್ಲೂ ಕುತ್ಕೊಳ್ಳೋದಿಲ್ಲ. ನಾವು ತೇಲಿಸಿದಾಗ ಎಲ್ಲ ಕಡೆನೂ ಗರಿ ಗರಿಯಾಗಿ ಬರುತ್ತೆ. ಅದಕ್ಕೋಸ್ಕರ ಮುಂಚೆನೇ ಈ ರೀತಿ ಉಪ್ಪು ಹಾಕೊಂಬಿಟ್ಟು ಚೆನ್ನಾಗಿ ಕಿವುಚ್ಕೊಬಿಡಿ. ನೋಡಿ, ಇವಾಗ ನಾನು ಒಂದು 4 ಟೇಬಲ್ ಸ್ಪೂನ್ ಆಗುವಷ್ಟು ಕಡಲೆ ಹಿಟ್ಟನ್ನ ಹಾಕೋತಾ ಇದ್ದೀನಿ. ಹಾಗೆಯೇ 2 ಟೇಬಲ್ ಸ್ಪೂನ್ ಆಗುವಷ್ಟು ಅಕ್ಕಿ ಹಿಟ್ಟನ್ನ ಹಾಕೋತಾ ಇದ್ದೀನಿ. ನೀವು ಕರೆಕ್ಟಾಗಿ ನೀವು ಯಾವ ಕ್ವಾಂಟಿಟಿಲಿ ಮಾಡ್ತಿದ್ರೋ ಆ ಕ್ವಾಂಟಿಟಿನ ಮೇಂಟೈನ್ ಮಾಡಿದ್ರೆ ಸಾಕಾಗುತ್ತೆ. ಇವಾಗ ಖಾರಕ್ಕೆ ಅಂತ ಖಾರದ ಪುಡಿ ಹಾಕೋತಾ ಇದ್ದೀನಿ. ಒಂದು 2 ಟೇಬಲ್ ಸ್ಪೂನ್ ಆಗುವಷ್ಟು ಹಾಕೋತಾ ಇದ್ದೀನಿ. ಹಾಗೇನೆ ಚಿಟ್ಕಿ ಸೋಡಾ ಹಾಕೋತಾ ಇದ್ದೀನಿ. ಒಂದು 4 ಹಸಿಮೆಣಸಿನ್ಕಾಯಿನ ಸಣ್ಣದಾಗೆ ಕಟ್ ಮಾಡ್ಕೊಂಡು ಹಾಕೋತಾ ಇದ್ದೀನಿ. ಇದಕ್ಕೆ ನೀವು ಎಷ್ಟು ಬೇಕಾದ್ರೂ ಖಾರದ ಪುಡಿ ಆಗಲಿ ಹಸಿಮೆಣಸಿನ್ಕಾಯಿ ಆಗಲಿ ಹಾಕೋಬೋದು. ನಾವು ಎಣ್ಣೆಯಲ್ಲಿ ಕರಿಯೋದ್ರಿಂದ ಖಾರ ಕಾಣೋದಿಲ್ಲ, ತುಂಬ ರುಚಿಯಾಗಿ ಬರುತ್ತೆ. ನಾಲ್ಗೆ ಚುರುಕ್ ಅನ್ನುತ್ತೆ ತಿನ್ಬೇಕಾದ್ರೆ. ಹಾಗೇನೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಸಣ್ಣದಾಗಿ ಕಟ್ ಮಾಡ್ಕೊಂಡು ಹಾಕೋತಾ ಇದ್ದೀನಿ. ಇವಾಗ ಹಿಟ್ಟನ್ನ ನಾವು ಉದ್ರುದ್ರಾಗಿ ನಾವು ಕಲಸ್ಕೋಬೇಕಾಗುತ್ತೆ. ಅದಕ್ಕೋಸ್ಕರ ಮೊದಲಿಗೆ ಚೆನ್ನಾಗಿ ಹಿಟ್ಟೊಳಗೆ ಈರುಳ್ಳಿನ ಕಲಸ್ಕೊಂಡ್ಬಿಡೋಣ. ಕಲಸ್ಕೊಂಡಿದ್ದಾದ್ಮೇಲೆ ಒಂದು ಸ್ವಲ್ಪ ಸ್ವಲ್ಪನೇ ನೀರು ಹಾಕೊಂಡು ಈ ರೀತಿ ಕಲಸ್ಕೊತಾ ಬನ್ನಿ. ನಾವು ಉದ್ರುದ್ರು ಬೇಕು ಅಂತ ಅನ್ನಲ್ಲ, ಸ್ವಲ್ಪ ನೀರು ಕಮ್ಮಿ ಇರಬೇಕು. ನಾವು ಬೋಂಡದ ಹಿಟ್ಟನ್ನ ಕಲಸ್ಕೋತೀವಲ್ಲ, ಅದಕ್ಕಿಂತ ಗಟ್ಟಿ ಕಲಿಸ್ಬೇಕು. ನಾವು ಎಣ್ಣೆಯಲ್ಲಿ ಉದುರಿಸಿದಾಗ ಅದು ಉದುರಬೇಕು. ಆ ರೀತಿ ನಾವು ಕಲಿಸ್ಕೊಂಡ್ರೆ ಸರಿ ಹೋಗುತ್ತೆ, ತುಂಬ ರುಚಿಯಾಗಿ ಬರುತ್ತೆ. ಅದು ಉಡುಡಿಯಾಗಿ ಕ್ರಿಸ್ಪಿ ಥರ ಆಗುತ್ತೆ. ನೋಡಿ, ಇವಾಗ ನಾನು ತೋರಿಸ್ತೀನಿ ಎಷ್ಟು ಚೆನ್ನಾಗಿ ಉಡುಡಿಯಾಗಿ ಬರ್ತಾ ಇದೆ ಅಂತ. ನೋಡಿ, ಈ ರೀತಿ ಬಿದ್ದರೆ ಸಾಕು, ಈ ಥರ ಕಲಿಸ್ಕೊಂಡ್ರೆ ಸಾಕಾಗುತ್ತೆ, ತುಂಬ ಚೆನ್ನಾಗಾಗುತ್ತೆ ಪಕೋಡ. ಇವಾಗ ನಾನು ಗ್ಯಾಸ್ ಮೇಲೆ ಬಾಣಲಿನ ಇಟ್ಕೊಂಡಿದ್ದೀನಿ. ಬಾಣಲಿಗೆ ಎಣ್ಣೆ ಕಾಯೋದಕ್ಕೆ ಬಿಟ್ಬಿಡೋಣ. ಎಣ್ಣೆ ಯಾವ ರೀತಿ ಕಾಯಬೇಕು ಅಂತಂದರೆ, ನಾವು ಒಂದು ಸ್ವಲ್ಪ ಹಾಕಿ ನೋಡಿದ ತಕ್ಷಣನೇ ಮೇಲೆಲ್ಲ ಗುಳ್ಳೆ ಬರಬೇಕು. ಆ ರೀತಿ ಎಣ್ಣೆನ ಕಾಯಕ್ಕೆ ಬಿಟ್ಬಿಟ್ಟು ನಾವು ಆಮೇಲೆ ಉದುರಿಸ್ಕೋಬೇಕಾಗತ್ತೆ ಹಿಟ್ಟನ್ನ. ಇವಾಗ ನೋಡಿ, ಒಂದು ಉಂಡೆನ ತಗೊಂಡ್ಬಿಟ್ಟು ಸೈಡಿಂದ ಬಾಣಲಿ ಸೈಡಿಂದ ಒಂದೊಂದು ಕಡೆಯಿಂದ ಬಿಟ್ಕೊಬರ್ಬೇಕಾಗತ್ತೆ. ನೋಡಿ, ಈ ರೀತಿ ಬಿಡೋದ್ರಿಂದ ಬಾಣಲಿ ಫುಲ್ಲು ತುಂಬಿಕೊಳ್ಳುತ್ತೆ, ಅವಾಗ ಚೆನ್ನಾಗಿ ಬೇಯುತ್ತೆ. ಅದಕ್ಕೋಸ್ಕರ ನಾವು ಯಾವ ರೀತಿ ಬೇಯಿಸ್ಬೇಕು ಅಂದ್ರೆ ಲಾಸ್ಟಿಗೆ ಕೆಂಪುಗೂ ಕೆಂಪುಗೆ ಇರಬೇಕು, ಆ ರೀತಿ ಪಕೋಡ ಬರಬೇಕು. ಅಲ್ಲಿವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗತ್ತೆ. ನಾನು ಒಂದು 5 ಇಲ್ಕ್ ಬೆಳ್ಳುಳ್ಳಿನ ಚೆನ್ನಾಗಿ ಸಿಪ್ಪೆ ಸಮೇತ ಜಜ್ಕೊಬಿಟ್ಟು ಎಣ್ಣೆ ಒಳಕ್ಕೆ ಹಾಕೋತಾ ಇದ್ದೀನಿ. ಹಾಗೆಯೇ ಸ್ವಲ್ಪ ಕರಿಬೇವಿನ ಸೊಪ್ಪನ್ನ ಹಾಕೋತಾ ಇದ್ದೀನಿ, ಹಸಿ ಕರಿಬೇವಿನ ಸೊಪ್ಪು. ಇವೆರಡನ್ನು ಹಾಕೋದ್ರಿಂದ ಪಕೋಡಕ್ಕೆ ತುಂಬ ರುಚಿ ಕೊಡುತ್ತೆ. ನೀವು ಬೆಳ್ಳುಳ್ಳಿ ಹಾಗೇನೆ ತಿನ್ಕೋಬೋದು, ಅಷ್ಟು ರುಚಿಯಾಗಿರುತ್ತೆ.
ನೀವು ಎಣ್ಣೆ ಒಳಕ್ಕೆ ಪಕೋಡನ ಬಿಡ್ತಿರಲ್ಲ, ಅವಾಗ್ಲೇ ಬೆಳ್ಳುಳ್ಳಿನ ಜಜ್ಕೊಂಡ್ಬಿಟ್ಟು ಹಾಕೋಬಿಡಿ. ನಾವು ಲಾಸ್ಟಿಗೆ ತೆಗಿಯೋ ಅಷ್ಟೊತ್ತಿಗೆ ಚೆನ್ನಾಗಿ ಗರ್ಗರಿಯಾಗಿ ಬೆಂದಿರುತ್ತೆ ಬೆಳ್ಳುಳ್ಳಿನೂ ಸಹ. ನೋಡಿ ಎಷ್ಟು ಚೆನ್ನಾಗಿ ಕಲರ್ ಬಂದಿದೆ ಅಂತ. ನಾವು ಯಾವುದೇ ಥರ ಟೇಸ್ಟಿಂಗ್ ಪೌಡ್ರ್ ಆಗಲಿ ಏನೂ ಹಾಕಿಲ್ಲ, ಬರೀ ಖಾರದ ಪುಡಿ ಒಂದಿದ್ರೆ ಸಾಕು, ಕೆಂಪುಗೂ ಕೆಂಪುಗೆ ಬರುತ್ತೆ, ತುಂಬ ರುಚಿಯಾಗಿರುತ್ತೆ ಮಾತ್ರ. ನೀವು ಬಾಯಲ್ಲಿ ಇಕ್ಕಿದ್ರೆ ಸಾಕು, ಅಷ್ಟು ಕರ್ಗೋಗೋ ಥರ ರುಚಿ ಕೊಡುತ್ತೆ. ನೋಡಿ 90% ಆಲ್ರೆಡಿ ತೇಲ್ಸಿದ್ದಾಗಿದೆ. ಈ ಪಕೋಡ ಕಲರ್ ಬರೋದಕ್ಕೆ ಚೆನ್ನಾಗಿ ಬೆಂದಿದೆ ಅಂತ ಗೊತ್ತಾಗೋದಕ್ಕೆ ಒಂದು 7 ನಿಮಿಷ ಬೇಕಾಗುತ್ತೆ. 7 ನಿಮಿಷ ಗ್ಯಾಸ್ನ ಮೀಡಿಯಂ ಫ್ಲೋನಲ್ಲಿ ಇಟ್ಕೊಂಡು ಈ ರೀತಿ ಬೇಯಿಸ್ಕೊಳ್ಳಿ. ಎಣ್ಣೆನೂ ಸಹ ಜಾಸ್ತಿ ಹಿಡಿಯೋದಿಲ್ಲ, ಅದು ಎಣ್ಣೆ ಯಾವುದೇ ರೀತಿ ಕುಡಿಯೋದಿಲ್ಲ. ನೀವು ಎಣ್ಣೆಯಿಂದ ಎತ್ತಿದ ತಕ್ಷಣನೇ ಪಕೋಡ ತುಂಬ ಡ್ರೈ ಆಗುತ್ತೆ. ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಯಾವುದೇ ಆಯಿಲಿ ಥರ ಇರೋದೇ ಇಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಇವಾಗ ನೋಡಿ ಕಂಪ್ಲೀಟ್ ಪಕೋಡ ಬೆಂದಿದೆ. ನಾನು ಯಾವ ಕಲರ್ ಹೇಳಿದ್ನೋ ಆ ಕಲರ್ ಬಂದಿದೆ, ಕೆಂಪುಗೂ ಕೆಂಪುಗೆ ಇದೆ. ಈ ರೆಸಿಪಿನ ನೀವು ಕೂಡ ನಿಮ್ಮ ಮನೇಲಿ ಟ್ರೈ ಮಾಡಿ ನೋಡಿ, ತುಂಬಾ ರುಚಿಯಾಗಿ ಬರುತ್ತೆ. ಈ ರೀತಿ ಪಕೋಡನ ಬೇಕ್ರಿಲಿ ತಂದು ತಿನ್ನೋ ಅವಶ್ಯಕತೆನೇ ಇರೋದಿಲ್ಲ, ಮನೆಯಲ್ಲೇ ಈಸಿಯಾಗಿ ಮಾಡ್ಕೋಬಹುದು. ಈ ರೆಸಿಪಿ ಇಷ್ಟ ಆಯ್ತು ಅಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಂತೂ ಮರಿಬೇಡಿ. Thank you.